ವಿಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಇನ್ನು ಆಗಿವ ಬಟ್ಟೆ. ಹಿಂದೆ. ಹ್ಮ್.
ಏನ್ ಮಾಡ್ತಿದೆ ಅಂದ್ರೆ ಏನ ಏನ್ ಮಾಡಿದ ನಿನ್ನೆ? ಏನು ಮಾಡಿಲ್ಲ ನಾನು.
ಯಾನ್ ಮಾಡಿದ್ದೀನಿ? ಇನ್ನು ಯಾರು ಮಾಡಿಲ್ಲ. ಯಾನ್ ಮಾಡ್ತಾ ಮಾಡ್ತೀಯ?
ಮಿಕ್ಸಿ ಕೆಟ್ಟೋಗದೆಲ್ಲ ರೆಡಿ ಮಾಡ್ತಿದ್ದೆ.
ಅಲ್ಲ ಕಯ್ಯ, ನಾವ್ ರಸ್ಕೊಂಬನ್ನಿಕಲ್ಲವ.
ನಿನ್ನೆ ಯಾರ ಹಸ್ಕ ಮನಿಕ ಅಂದ್ರು ಒಳ್ಕಾಲಲ್ಲಿ ಖಾರ ಆಡ್ಸು ಮಾಡ್ತೀನಿ. ಅನ್ನ ಮಾಡ್ ಮಡಗಿನಿ, ಒಳ್ಕಾಲಲ್ಲಿ ಖಾರ ಆಡ್ಸ್ಕೊಡು, ಸಾರ್ ಮಾಡ್ತೀನಿ.
ಒಳಗಲ್ಲಿ ಖಾರ ಹಾಕೊಳ್ಳಿ. ನಾನು ಯಾನ್ ಅನ್ಕೊಂಡಿದ್ದೆ? ತಾಳಿ ಕಟ್ರೆ ಗಂಡ ನಾನು.
ನೀನು ತಾಳಿ ಕಟ್ರ ಗಂಡ, ತಾಳಿ ಕಟ್ಸ್ಕೊಂಡಿರ ಹೆಂಡ್ತಿ ನಾನು. ನನಗೆ ಎಷ್ಟ್ ಇರ್ಬೇಡ, ನನಗೆ ಎಷ್ಟ್ ಕಷ್ಟ ಅದ ನನಗ್ ಗೊತ್ತು. ಮನೇಲಿ ಕೆಲ್ಸ ಎಷ್ಟ್ ಕಷ್ಟ ಅದ ಮಾಡ್ಬೇಕು ಅನ್ನೋದು ಹೆಣ್ಣೈಕ್ಳ ಕಷ್ಟ ಹೆಣ್ಣೈಕ್ಳಿಗೆ ಗೊತ್ತು. ನಿನ್ಗೇನ್ ಗೊತ್ತು? ಅದು ಹೊರಗಿಂದ ಹೋಗಿ ಬಿಡ್ತಿದೆ, ಬಂದ್ಬಿಡ್ತಿದೆ, ಬಂದಟ್ಟಿಗೆ ಉಣ್ಣ ಕೊಡು ಅಂದ್ಬಿಡ್ತಿದೆ. ಉಣ್ಣಕ್ ಕೊಡ ಅಂತಂದ್ರ ಮಿಕ್ಸಿ ರೆಡಿ ಮಾಡ್ಸ್ಕೊಡ ಅಂದ್ರ ಅದನ್ನ ರೆಡಿ ಮಾಡ್ಸ್ಕೊಳ್ಳ. ನಾ ಏನ್ ಮಾಡಿ? ನಂಗ ಬಟ್ಟೆಗಳು ಒಗ್ದಿ ಒಗ್ದಿ ಸಾಕಾಗದ ಇಂಜದಿಂದ ನಂಗ್ ಕಲ ಆಗಲ್ಲ. ಒಳ್ಕಲಲ್ಲಿ ಖಾರ ಆಡ್ಸು, ಅನ್ನ ಮಾಡ್ ಮಡಗಿನಿ, ಸಾರ್ ಮಾಡ್ಕೊಟ್ಟನು.
ಅಲ್ಲ, ನನ್ ಯಾನ ತಿಳ್ಕೊಂಡಿದ್ದೇವ? ಹಾ, ನನ್ ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಯಾರು ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಯಾರು ಇಲ್ದಿದ್ರೆ ನಾನು ಬರ್ಬೇಕು. ನೋಡ್ಕೊಂಡು ಹುಡುಗ ಯಾರು ಸಿಕ್ಕಿದ್ರೆ ಕೆಲ್ಸಕ್ಕೆ ಹೋಗ್ಬೇಕು, ಸಿಕ್ಕಿಲ್ಲ ಅಂದ್ರೆ ಬಸ್ ಚಾರ್ಜ್ ಕಾಸಿಲ್ಲ, ಅಲ್ಲಿ ನಡ್ಕೊಂಡ್ ನಿಧಾನದಲ್ಲಿ ಬಂದಿದ್ದು ಗೊತ್ತಾ? ಹಾ, ಏನೋ ಒಂಚೂರು ಮಾಡ್ತಾ ಏನಾದ್ರು ಕೊಡ್ತಾ ಉಂಡ್ಕೊಂಡ್ ಮನೆ ನೀನ್ ಮಾಡ್ದೇ ಇಲ್ಲ. ಹಾ, ಯಾಕೆ ಮಾಡಿ ನಾನು?
ಹಿಂಗೇನ್ ಗುದ್ಗೆ? ನೀನ್ ನೋಡಿದ್ರ ಕೂಪಾಗಿ ತೊಂಟ್ ನಂಗ್ ಕೊಂಟ್ ನಂಗ ಈ ಪಾಟಿ ಇದೆ ನೀನು. ಹಾ, ನನಗ್ ಗೊತ್ತು ಕಷ್ಟ ಎಷ್ಟದ ಅಂತ. ಮನೇಲಿ ಸ್ಥಾನದಲ್ಲಿ ಮಾಡ್ಕೊಂಡು ಹೆಂಗ್ಸು ಮಾಡ್ಕೊಂಡ್ ಹೋಗ್ಬೇಕು ಅಂತ. ಹೆಂಗ್ಸನ್ ಕಷ್ಟ ಹೆಂಗ್ಸ್ಗೆ ಗೊತ್ತು. ಕೂತ್ಕೊಂಡ್ ಆಡ್ಕೊಂಡು ಆಡೆ ಗಂಡ್ಸು ನೀನ್ ಅಲ್ಲಿ ಹೋಗಿ ಜನಗಳ ಮುಂಚಾರಿ ಕೆಲ್ಸ ಮಾಡ್ತೀನಿ ಕೆಲ್ಸ ಮಾಡ್ತೀನಿ ಅಂತ ನಾಟಕ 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 ಆಡ್ಕೊಂಡ್ ಹೋಯ್ತಿದೆ ನೀನು. ಹಾ, ಈ ಕೆಲ್ಸನೂ ಮಾಡಿಲ್ಲ ನಾನು ಎಳ್ಕೊಂಡ್ ಬಂದೆ ಅಲ್ಲಿಂದ ಅಂತ ಕೇಳ್ತಿದೆ ನೀನು. ಕೂತ್ಕೊಂಡಮ್ಮ ಆಡ್ಸು ಅಲ್ಲಿ ಖಾರ ಆಡ್ಸದ್ರ ಊಟ ಇದ್ವಾ ಹಸ್ಕೊಂಡ್ಯಾರ ಮನಿಕ ಇದೆ ನೀನು ಕಿರ್ಕೊಂಡ್ಯಾರ ಮಡಿಕ, ನಂಗ್ ಗೊತ್ತಿಲ್ಲ.
ಲೇ, ನೀನ್ ಹೆಂಗ್ಸು ಕಲ, ನಾನು ಗಂಡ್ಸು. ಗಂಡ್ಸು ಈ ತರ ಅವಮಾನ ಮಾಡ್ರೆ ಖಾರ ಹಾಕ್ಸ್ ನಂಗೆ ಅವಮಾನ ಆಗಲ್ವಲ್ಲ?
ಖಾರ ಆಡ್ಸ್ರ ನಿಂಗ ಅವಮಾನ ಆಯ್ತ, ನಮ್ಗ ನಮ್ಗೆ ಎಷ್ಟ್ ಕಷ್ಟ ಇದ್ದು ಮಾಡಗಂಟ.
ಹ್ಮ್.
ಹಾ, ನೀನ್ ನೋಡಿದ್ರ ಮಕ ಬಿಟ್ಕೊಂಡು ಮರದಾಗಲ್ಲ ಮಕ ಬಿಟ್ಕೊಂಡು ಈ ಪಾಟಿ ಇದೆ. ನಾವ್ ನೋಡಿದ್ರ ಕೆಲ್ಸ ಮಾಡಿ ಮಾಡಿ ಒಂದ್ ಕಿರ್ಕಾಗಿವಿ ನೋಡು. ನಮ್ ಮಕ ಹೇಗಿದ್ದು ನಿನ್ ಮಗ ನೋಡಿ ಹೇಗಿದ್ದು ಈ ಪಾಟಿಗೆ ಮರದಾಗಲದಾರ. ಅವ್ವ, ಇವನ್ಗ ಕಷ್ಟ ಗೊತ್ತಂತ.
ಗಂಡನ ಭಯ ಇಲ್ವಾ ನಿಂಗ? ಎಷ್ಟ ನಿಂಗ ಮಾತು? ಹಾ, ನನ್ನ ಈಗ ನಿನ್ನ ಕೋಪ ನಿನ್ನ.
ಈ ಕಣ್ಗುಳ್ಳ ಬಿಟ್ರೆ ನನ್ನ ನಂಜ್ಕೊಳಲ್ಲ, ನಿನ್ ಕಣ್ಗುಳ್ಳ ಕಿತ್ಕೊಂಡು ಗೋಲಿ ಆಡ್ಬಿಡ್ತೀನಿ. ಹೋಗಿ ಕೂತ್ಕೊಂಡ್ ನಮ್ ಕಾರ್ ಆಡ್ಸೋಗು. ಹೊಟ್ಟೆನ ಗೂಡ ಹಾಕೊಂಡ್ ಮೊಕನ ಮರದಾಗಲ ಹಾಕೊಂಡ್ ಆಡ್ಬೇಡ ನೀನು. ಹೋಗ್ ಕೂತ್ಕೊಂಡ್ ಕಾರ್ ಆಡ್ಸೋಗ ಹೋಗಿ.
ಸರಿ ಬಿಡು. ಅಲ್ಲ, ಗಂಡನ ಬೆಲೆ ಇಲ್ವ ನಂಗೆ ಲೆಕ್ಕ ಥೂ ಬೊಟ್ಟು ಗಂಡ. ಇದು ಒಂದ್ ಕೆಲ್ಸ ಕಣ, ಎತ್ಕ ಬಾ. ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು, ಮೀಸೆ ಹೊತ್ತ ಗಂಡಸಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡು.
ರಾಗಿ ಆಮೇಲೆ ಏ ಸಾರಲ್ಲಿ ಬೆಂದೈತಲ್ಲ ಕಾರ್ ಬೆಂದ ಫಸ್ಟು.
ಆಯ್ತು ಆಯ್ತು ಸುಮ್ಮನಿರು. ಈ ತರ ಎಲ್ಲ ಆಯ್ತು ಅಂತ ಗೊತ್ತಿರ ನಮ್ಮ ಅಪ್ಪನ ನನ್ ಮದುವೆನೇ ಆಯ್ತಿರ್ಲಿಲ್ಲ. ಥೂ, ನಂದು ಒಂದ್ ಜನ್ಮ ಪಟ್ಕೊಂಡೆ ಯಾತಕ್ಕಿರ್ಬೇಕು ಇಂತ ಹೇಳ್ತಿ ಕಟ್ಕೊಂಡು ನಯ್ಯೋ ಅನಿಸ್ತವ ಯಾತಕ್ಕೆ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಇನ್ನೊಂಚೂರು ನಿಧಾನ ಕಾಸಪ್ಪ, ಕಲ್ಲು ನೋವು ಮಾಡೋದು ಇನ್ನೊಂಚೂರು ನಿಧಾನ ಕಾಸು.
ನಿನ್ಗಿಂತ ಬುದ್ಧಿವಂತ ನಾನು, ಅಷ್ಟು ಅಷ್ಟು ದಡ್ಡ ನಾನು. ಚೂರು ಆಡಿಸ್ತೀನಿ. ನನ್ನವರು ಯಾರು. ಏ ಯಾರು ಮತ್ತೆ ನನಗೆ ಗೊತ್ತಿಲ್ಲ, ಕೋಪ ಬಿಟ್ರೆ ಏನು ಮಾಡಕ್ಕಲ್ಲ, ಕಾರ್ ಆಡಿಸ್ತೀನಿ.
ಏನ್ ಮಾಡ್ದೆ? ಕಾರ್ ಮುಚ್ಕೊಂಡು.
ಬಂಡ್ ಜನ್ಮ ಪಟ್ಟಿಕಂಡ
ಬಂಡ ಜನ್ಮ, ಬಾರಿ ಬಂಡ ಜನ್ಮ ನಿಂದು.
ಸುಮ್ಮನೆ ಆಯ್ತು, ಅಯ್ಯೋ ಅನ್ಸ್ಬೇಡ ಸುಮ್ನೆ.
ಹಾ.
ಆತಿಥ್ಯ ಎಲ್ಲ ಗಂಡ ಎರ್ದಕ್ಕೆ ವರ್ಷಬೇಕು. ನನ್ನ ಹಣ ಬರ ಸರಿ ಇಲ್ಲ. ನಾಳ್ಗ ಆಯ್ತು, ನಾಳ್ಗ ನನ್ನ ತಂಗ ಮನ್ಗೋಗಿದ್ ಬರ್ತೀನಿ ನೋಡ್ಕೊಂಡು.
ಹ್ಮ್. ಯಾತಕ್ಕೆ ತಂಗಮ್ಮನ್ಗ್ ಹೋಗೋದು?
ಯಾತಕ್ಕೆ ನೋಡ್ಕೊ ಬರ್ತೀನಿ ಕಣ ಹೋಗಿ.
ಯಾನ ಈಗ ಒಂದ್ ವಾರದಲ್ಲ ನೋಡ್ಕೊಂಡ್ ಬಂದೆಲ್ಲ.
ಯಾನೆಲ್ಲ ಕಂಬರು ನೋಡ್ಕೊಂಡು ನಮ್ಮ ಮೈಕ್ ನೋಡ್ಕೊ ಬರಕ್ ಹೋಗ್ತೀನಿ. ಅದಕ್ಕೆ ತಂಗ ನೋಡ್ಬೇಡ ಅಂತ.
ಹಾ, ವಾರ ವಾರಕ್ಕೂ ಆ ತಂಗಮ್ಮನ, ಇನ್ನೊಂದ್ ವಾರಕ ಸೋದರ ಮಾವನ್ ಮನ, ಇನ್ನೊಂದ್ ವಾರಕ ನಮ್ಮ ಅಮ್ಮನ್ ಮನ, ಎಲ್ಲಾ ಮನ ನೋಡಕ ನೀವ್ ಹೋಯ್ತಿದೆ. ಇಲ್ಲಿ ಸಂಘ ಯಾರ್ ಕಟ್ಟಿರು? ಸಂಘಕ್ ನಾನೇನ್ ಮಾಡ್ಲಿ?
ಕ್ಯಾನ ಬಿಡು, ಅಡ್ಜಸ್ಟ್ ಮಾಡಿ ಕಟ್ಟದ ಆಯ್ತಾ? ಓಯ್ ನೀವು ಹೋಗಾರ್ದ
ಹಾ, ಕ್ಯಾನ್ ಅಂದ್ರು ಅಂದ್ರ ಕ್ಯಾನ್ ಅಂದ್ಬಿಟ್ಟಾರ ಸಂಘದವ್ರು. ಬರ್ತಾರ ಇಲ್ಲಿ ಮನ ಬಾಗ್ಲಗ.
ಬಂದ್ರೆ ಬಾಗ್ಲಾಕ ಚಿಲ್ಕ ಹಾಕಬಿಡು. ಅದ್
ಮನ ಬಾಗಿಲ್ ಚಿಲ್ಕ ಹಾಕಬಿಟ್ರ ಬಾಗಿಲು ಹೊಡಿತಾರಲ್ಲ.
ಬಾಗಿಲು ಮನೆ ಮೇಲೆ ಕುತ್ಕೊಬಿಡು.
ಮನೆ ಮೇಲೆ ಕೂತ್ಕೊಂಡ್ರ ಕಾಣಲ್ವಾರ್ಗ.
ಅದೇ ಕಂಡ ರಗ್ ಮುಸ ಕುತ್ಕೊಬಿಟ್ರ.
ಹ್ಮ್ ಹಾ, ನಾಟಕ ಆಡ್ಬೇಡ. ಖಾರ ಸಮೇತ ಫಸ್ಟು, ಆಮೇಲೆ ಅಲ್ಲ ಅಲ್ಲ ಸಮೇತ ನಾಟಕ ಮಾಡ್ತಾ ವಾಗಪ್ಪ.
ನನ್ಗೆ ಎಲ್ಲಿಗೂ ಹಾಕೋ ಬಿಡಲ್ಲ ನೀನು.
ಹಾ, ನೀನ್ ಹೋಯ್ತೀಯೇನೋ ಆಯ್ತು, ನೀನ್ ಹೋಗು, ನಿನ್ ಪಡ ನೀನು.
ಆ
ನಾನು ಅಪ್ಪ ಮನೆಗೆ ಹೋಯ್ತೀನಿ ನಿನ್ಗೆ.
ನಿಮ್ಮ ಅಪ್ಪನ ಮನೆಗೆ ಹೋಗ್ತಿದ್ಯಕಪ್ಪ, ಮತ್ತೆ ಒಂದ್ ಅರ್ಧ ಜನಕ್ಕೂ ಕಾಸು ಕೊಡಲ್ಲ ನೀನು, ಬರೀ ಇನ್ನು ಮುಂದೆ ನೋಡ್ತಿದೆ.
ಅರ್ಧ ಏನ್ ಜೇಕ ಬಂದ್ ಕೊಡ್ತಾನ ನಿಂಗೆ, ಅರ್ಧ ಏನ್ ಕೊಡೋದು ನಾನು.
ಕೊಟ್ಟಲ್ಲ ಅದ್ರಲ್ಲೂ ಕರೆಕ್ಟಾಗಿ ಕೊಡ್ತಿದೆ, ಐದು ರೂಪಾಯಿ ಹೆಚ್ಚು ಮಾಡಲ್ಲ ಕಮ್ಮಿ ಮಾಡಲ್ಲ ನೀನು.
ಸಂಘಕ್ಕಿಲ್ಲ ಬಾ, ಸಂಘಕ್ಕೆ ನಿಮ್ಮ ಮೈನ ಕೊಡಮ್ಮ.
ಏ ಸರಿ ಕಂತಕ್ಕ, ಇನ್ನ ಯಾಕನ ಹೆಂಗ್ಸು ಯಾವ ಅಲ್ಲಲ್ಲಿ ಕಡೆ
ನೀನ್ ಯಾವಾಗ್ಲೂ ಈ ಲಕ್ಕ ಲಕ್ಕ ಅಂತಿದೆಯಲ್ಲ, ಆಟು ಕಾರೆ.
ಏ, ಆಡಿಸ್ತಾರ.
ಬರೀ ನಾಟಕನೇ ಆಡ್ತಾನ.
ನೀ ಬಾರಿ ನಾಟಕ ಆಡ್ತಿದ್ದೆ.
ಹಾ, ನಾಟಕ ಆಡ್ತೀನಿ, ಸೀನ್ ಸಾಕಂದು ಇಲ್ಲಿ ನೋಡೇ ಬಾ.
ಬರೀ ನೀವು ಒಂದ್ ಮಾತು ನನ್ ಮಾತಿಗೆ ಬೆಲೆ ಇಲ್ಲ ಕಾಕ, ಹೋಯ್ತಿದ್ರೆ ಹೋಗಿರ್ಬೋದು ನೀನು.
ಹ್ಮ್, ಬೆಲ್ಲ ಕೊಡಂತಕ ಕರ್ಕೋಗಿ ನಿನ್ ಕುಣ್ಸು ಬೆಲ್ಲ ಮಾಡಿಸ್ತೀನಿ.
ಒಂದ್ ಚೂಟ್ ಬೆಲ್ಲ ಮಾಡಿಸ್ತಾಳೆ, ಒಂದ್ ಚೂಟ್ ಯಾರು ಕಾಣ್ತದಾಗ ಒಂದ್ ಚೂರಾರು ಇದೇ ಇಲ್ಲ, ಗಂಡವನ ಇದೇ ಇಲ್ಲ.
ನಿನ್ಗೂ ಒಂಚೂರಾದ್ರೂ ಹೆಂಡತಿ ಬೆಲೆ ಇಲ್ಲ.
ಏಯ್ ನೋಡವು ಬಿಟ್ಬಿಟ್ಲಿ ಒಳ್ಕಲ್ಲಿ.
ಹೊಡೆದ ಹೊಡಿ ಬಿಟ್ಬಿಡು, ತಕೋಗ ಆಸ್ಪತ್ರೆ ಮನ್ಸೆ ಹಣ್ಣು ಬೆಡ್ಡೆ ಎಲ್ಲ ತಂದ್ ಕೊಡೆ. ನಂಗೆ ಮನೆ ಕತೆ, ನೀ ಮನೆ ಕೆಲ್ಸನೆಲ್ಲ ನೀನೇ ಮಾಡೆ, ಬಟ್ಟೆ ಒಗೆ, ನೀರ್ ಮನೆ ಒರ್ಸೆ, ಬಸಪ್ಪನ್ ತೊಳ್ಕಳೆ, ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಾಕ ದೇವಸ್ಥಾನದಲ್ಲಿ ಬೆಳಿಗ್ಗೆ ತೊಳ್ಕೊ ಮಾಡ್ಕೊಡೆ. ನಂಗೇನ ನನ್ ನೆಮ್ಮದಿಯಾಗ ಆಸ್ಪತ್ರೆ ಮನೆಗೆ ಇರ್ತೀನಿ. ನಂಗೇನ ಮತ್ತೆ ಚಂದ ಎಲ್ಲ ಇನ್ನು ನಿನ್ ಕಲೆ ಮಾಡ್ತದೆ ಆಯ್ತಾ?
ಒಂದ್ ಜನ್ಮ ನಂದು ಒಂದ್ ಬಾಳು, ನನ್ ಜನ್ಮಕ್ಕ ಬೆಂಕಿ ಶಿಕ್ಷೆ ಯಾತಕ್ ಬೇಕು ಜನ್ಮವ? ತಗೊಂಡ್ ತಡೀಲಿ. ನಿನ್ನ ಕಂಡ್ರ ನಂಗ ಅದು ಹಸಿಟಾಯ್ತ ಸುಮ್ನ.
ಹಸಿತಾದ್ರ ಕ್ಯಾನ ಹಿಟ್ಟು ಮಾಡ್ಕೊಂಡ್ ಹೋಗು, ಅದು ಕಷ್ಟವಾ? ಹಿಟ್ಟು ಮಾಡ್ಕೊಂಡ್ ಹೋಗು.
ನಿನ್ ಕಂಡ್ರ ನಿಂಗ ಏನು ಅನ್ಸಲ್ಲ ಒಂಚೂರುವ.
ನಿನ್ ಕಂಡ್ರಾಕ ಚೆನ್ನಾಗಿ ಅನ್ಸ್ತದ. ಅಜಿತ್ ಫಿಲಮ್ಲಿ ಪ್ರಭಾಕರ್ ಅರ್ಚ್ಕೊಂಡ್ ಅರ್ಚ್ಕೊಂಡ್ ಹೊಡಿತಾನಲ್ಲ ಇಂಗ್ಲಿಷ್ ನಾಡ್ಗ, ಆ ತರ ನಿನ್ಗೂ ಹೊಡಿಬೇಕು ನಾನು ಅನ್ನೋ ಅಂತ ಅನಿಸ್ತದ ನಮಗ.
ಹೊಡೆತ ತಕ ನೀನು ಉರುಗ್ ಬಿಟ್ರ ಒಂದರ ಕಿಲೋಮೀಟರ್ ಬಿದ್ದೈತ ಇವ ನಾನು ಹೊಡೆದ.
ಉರ್ಬಿಟ್ಟು ಮತ್ತೆ ಹೊಂಟದ ನಾನು ನೋಡ್ತೀನಿ ನಾನು.
ಏ ಉರುಗ್ ಬಿಡೋದಕ್ಕಪ್ಪ ತಾಲಿ ಕಟ್ಟನಿಲ್ಲ ನನ್ ಕರ್ಮ, ಅದಕ್ಕೂ ರುಬ್ಬೇಕು ಹೋತೀನಿ. ರುಬ್ಬೆ ಬಿಟ್ಬಿಡೋಣ ನಿನ್ನ.
ಹ್ಮ್ ತಾಲಿ ಇವ್ ಕಟ್ಬಿಟ್ಟಾನ, ನನ್ ಕಟ್ಕೊಂಡಿಲ್ಲ.
ಇಲ್ಲ ಕಟ್ಸ್ಕೊಬಿಟ್ರೆ ಕ್ಯಾನ ಇದೇ ಕಟ್ಟ ತಕ್ಕ ರುಬ್ತಾ ಯಾರ ಬೇಕು ಹಣ ಬರ.
ಕಟ್ಟಿ ತಕ್ಕ ರುಬ್ಲು ಬೇಕು, ಬಟನ್ ಒಗಿಬೇಕು, ಬೆಳಗ್ಲು ಬೇಕು, ಎಲ್ಲಾನು ಮಾಡ್ಬೇಕು.
ಬಡವರ ಮಕ್ಕಳು, ದಯವಿಟ್ಟು ನಮ್ಮನ್ನ ಬೆಳೆಸಿ. ನಿಮ್ಮ ಮನರಂಜನೆಗೋಸ್ಕರ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.